ಹಾಯ್ ಎಲ್ಲರಿಗೂ, ಎಲ್ಲರೂ ತಿಂಡಿ ಆಯಿತು ಅಂತ ಭಾವಿಸ್ತೀನಿ. ಇವತ್ತು ಸಂಡೇ, ನಮ್ಮದು ಇನ್ನೂ ಕೆಲಸ ಅಂಗಡೀಲಿ ಮದುವೆಯವ್ರದ್ದು ಕೆಲಸ ಇನ್ನೂ ಮುಗ್ದಿಲ್ಲ, ಮಾಡ್ತಾಯಿದ್ದೀನಿ ಫುಲ್ಲು. ಇನ್ನೂ ಒಂದು 4 ಬ್ಲೌಸ್ ಸ್ಟಿಚ್ ಮಾಡಬೇಕು, ಒಂದು ಲೆಹೆಂಗಾ ಸ್ಟಿಚ್ ಮಾಡಬೇಕು. ಸಂಜೆ ತನಕ ಹೊಲಿತಾ ಇದ್ದೀನಿ. ಕೆಲಸ ಮುಗಿತಾನೇ ಇಲ್ಲ, ಮುಗಿತಾನೇ ಇಲ್ಲ, ತಂದು ಕೊಡ್ತಾನೆ ಇದ್ದಾರೆ, ನಾವು ವರ್ಕ್ ಮಾಡ್ತಾನೇ ಇದ್ದೀವಿ. ನೋಡಿ, ಇದೊಂದು ಬ್ಲೌಸು ವರ್ಕ್ ಮಾಡಿದ್ದೀನಿ, ಇವಾಗ ಸ್ಟಿಚ್ ಮಾಡಿದ್ದೀನಿ, ಇದು ರೆಡಿ ಮಾಡಬೇಕು. ಒಬ್ಬೊಬ್ಬರು 8-8 10-10 ಬ್ಲೌಸ್ ಕೊಟ್ಟಿದ್ದಾರೆ, ಒಂದು 4-5 ಜನ. ಒಟ್ಟಿಗೆ 40 ಬ್ಲೌಸ್ ತನಕ ಆಯಿತು. ಇನ್ನು ಬೇರೆಯವ್ರದ್ದೆಲ್ಲ ಕೆಲಸ ಮಾಡಬೇಕು. ನೋಡಿ ಇಲ್ಲಿ ಇನ್ನೂ ಹೊಲಿತಾನೇ ಇದ್ದೀನಿ. ಒಬ್ಬರು ಹುಡುಗನ ತಂಗಿ ಒಂದು ಡ್ರೆಸ್ ಕೊಟ್ಟಿದ್ರು ನಾಳೆ ಹಳದಿ ಶಾಸ್ತ್ರಕ್ಕೆ, ಅದನ್ನು ಬೇರೆ ರೆಡಿ ಮಾಡಿದ್ದೀನಿ. ಅದು ನೋಡಿ ಅಲ್ಲೊಂದು ಸ್ಟಿಚ್ ಮಾಡಿ ನೇತಾಕಿದ್ದೀನಿ, ಒಂದಷ್ಟು ಕಳಿಸಿದ್ದೀನಿ, ಸ್ಟಿಚ್ ಮಾಡಿ ಕೊಟ್ಟೆ ಮದುವೆ ಹುಡುಗಿದು. ಇನ್ನು ಹೆವಿ ವರ್ಕ್ ಬ್ಲೌಸ್ ಎಲ್ಲ ಇವತ್ತು ಸ್ಟಿಚ್ ಮಾಡಬೇಕು. ಹಿಂಗೆ ನಡೀತಾ ಇದೆ. ಜೊತೆಗೆ ನನ್ನ ಮಗನೂ ನನಗೆ ಇವತ್ತು ಸಪೋರ್ಟ್ ಮಾಡ್ತಾಯಿದ್ದಾನೆ ಕೂತ್ಕೊಂಡು. ನೋಡಿ ಇಲ್ಲಿ ಕೂತಿದ್ದಾನೆ, ಫೋನ್ ನೋಡಿಕೊಂಡು ಕೂತ್ಕೊಳ್ಳೋದು, ಫೋನ್ ನೋಡ್ಕೊಂಡು ಕೂತಿರ್ತಾನೆ. ನಾನು ಹೇಳ್ದಾಗ ನನಗೆ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಕೊಡ್ತಾನೆ, ಬ್ಲೌಸು ಸ್ಟಿಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಲೈನಿಂಗೆಲ್ಲ ಕಟ್ ಮಾಡಿಕೊಡ್ತಾನೆ. ಹಂಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಆಗ್ತಾಯಿದೆ. ಮಳೆನೇ ಬರೋಂಗಿಲ್ಲಪ್ಪ ನಮ್ಮ ಮೈಸೂರಿಗೆ, ನಮ್ಮ ಮನೆ ಕಡೆಗೆ. ಎಲ್ಲ ಕಡೆಗೂ ಒಳ್ಳೆ ಮಳೆ ಆಗ್ತಾಯಿದೆ, ನಮ್ಮ ಮನೆ ಕಡೆಗೆ ಮಳೆನೇ ಬರೋಂಗಿಲ್ಲ. ಒಂದಿನನೂ ಚೆನ್ನಾಗಿ ಒಂದು ಮಳೆನೇ ಬರಲಿಲ್ಲ. ಸೆಕೆ ತಡೆಯೋಕ್ಕಾಗ್ತಾಯಿಲ್ಲ, ಫ್ಯಾನ್ ಇಲ್ಲದೆ ಒಂದು ನಿಮಿಷನೂ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಹಂಗಿದೆ ಕಂಡೀಷನ್ನು. ಕೆಲಸ ನಡೀತಾ ಇದೆ, ಮಾಡಬೇಕು. ಇವತ್ತು ನನ್ನ ಮಗ ಜೊತೆಲಿದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾನೆ. ಅಪರೂಪಕ್ಕೆ ಒಂದಿನಕ್ಕೆ ಫಸ್ಟ್ ಟೈಮ್. ಅದು ಹಿಂಸೆ, ಇಂಟ್ರೆಸ್ಟೇ ಇಲ್ಲ ಇವೆಲ್ಲ ನನ್ನ ಮಗನಿಗೆ. ಓಡ್ತಾ ಇದೆಯಾ ಇಲ್ವಾ? ರಜೆ ಇರೋದ್ರಿಂದ ಮನೆ ಹತ್ರ ಬರೀ ಆಟ, ಮೊಬೈಲು, TV ಇದೇ ಆಗ್ತದೆ. ಇನ್ನೂ ಒಂದು ತಿಂಗಳು ಹಿಂಗೆ ಕಾಲ ಕಳೀಬೇಕು. ಬೈಕೋತಾ ಇದ್ದಾನೆ ನಾನು ಹಂಗೆ ಅಂತಂದರೆ. ಅಲ್ಲಿ ಕೇಳಿಸುತ್ತೆ ನೀನು ಆ ಥರ ಮಾತಾಡಿದ್ರೆ, ಇಲ್ಲ ನೀಟಾಗಿ ಮಾತಾಡು. ಆಗಲೇ ಇನ್ನೊಂದು ಕಸ್ಟಮರ್ ಫೋನ್ ಮಾಡಿದ್ರು, ಮದುವೆ ಹುಡುಗಿ ಕುವೆಂಪು ನಗರದಿಂದ. ಅವ್ರದ್ದು ಒಂದು 8-10 ಬ್ಲೌಸ್ ಇದೆಯಂತೆ, ವರ್ಕ್ ಬ್ಲೌಸು ಎಲ್ಲ ಮಾಡಬೇಕು. ಬರಕ್ಕೆ ಹೇಳಿದ್ದೀನಿ, ಇವತ್ತು ಬರ್ತೀನಿ ಇದ್ದಾಳೆ. ಬಂದರೆ ಅವಳು ಸ್ವಲ್ಪ ಆದರೂ ಇಸ್ಕೋಬೇಕು.
ವರ್ಕ್ ಮಾಡೋರ್ದೇ ಸಮಸ್ಯೆ ಆಗ್ಬಿಟ್ಟಿದೆಪ್ಪ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು. ನಿನ್ನೆ ಒಂದೇ ದಿನಕ್ಕೆ 3 ವರ್ಕ್ ಬ್ಲೌಸು ರೆಡಿ ಮಾಡಿಸಿದ್ದೀನಿ ಫುಲ್ಲು. ಮದುವೆ ಮನೆಯವ್ರು ಮತ್ತೆ 2 ವರ್ಕ್ ಕೊಟ್ಟಿದ್ರು, ಅದನ್ನು ಮತ್ತೆ ಕೊಟ್ಟಿದ್ದೀನಿ. ಕೊಟ್ಟೆ ಇಲ್ಲ, ಸಂಜೆ ಕೊಟ್ಟರು ಎಲ್ಲನೂ ರೆಡಿ ಮಾಡಿ, ಪಾಪ ಬೇಗ ಮಾಡಿಕೊಟ್ರು. ಇನ್ನು ನಾನು ಹೊಲಿಯೋದೇ ಇರೋದು. ಟೈಲರ್ಗಳೊಬ್ಬರು ಸಿಕ್ಬಿಟ್ರೆ ಎಕ್ಸ್ಟ್ರಾ ಎಷ್ಟಾದರೂ ಹೊಲಿಬೋದು ನೋಡಿ. ಹಿಂಗೆ ಟೈಲರ್ಗಳಿಲ್ಲ ಅಂದರೆ ನಾವೇ ಮಾಡಬೇಕು. ಬೆಳಗ್ಗೆ 8 ಗಂಟೆಗೆ ಶಾಪ್ ಓಪನ್ ಮಾಡಿದ್ದೀನಿ ಇವತ್ತು. ಕೈ ಬೆರಳು ತೆಗಿಪ. 8 ಗಂಟೆಗೆ ಶಾಪ್ ಓಪನ್ ಮಾಡಿ ಇದು 3ನೇ ಬ್ಲೌಸು ಸ್ಟಿಚ್ ಮಾಡ್ತಾ ಇದ್ದೀನಿ ಇವಾಗ. ಅಂದರೆ ನೈಟೇ ಕಟ್ ಮಾಡಿಟ್ಟಿದ್ದೆ ಎಲ್ಲನೂ, ಹಂಗಾಗಿ. ಇಲ್ಲಾಂದರೆ ಹೊಲಿಯೋಕೆ ಆಗೋದೇ ಇಲ್ಲ. ಇನ್ನು ಮುಗ್ಸೋಕ್ಕೆ ಇನ್ನು ವರ್ಕ್ ಬ್ಲೌಸ್ ಇನ್ನೂ 3 ರೆಡಿ ಮಾಡಿ ಒಂದು ಲೆಹೆಂಗಾ ರೆಡಿ ಮಾಡಬೇಕು ಸಂಜೆ ತನಕ. ತೋರಿಸ್ತೀನಿ ಆಮೇಲೆ. ಅದೊಂದು ವಿಡಿಯೋ ಮಾಡ್ತೀನಿ. ಲೆಹೆಂಗಾ ಒಂದು ಚೆನ್ನಾಗಿ ಒಂದು ಲೆಹೆಂಗಾ ರೆಡಿ ಮಾಡಬೇಕು. ಇನ್ನು ದಾರೆದು ವರ್ಕ್ ಬ್ಲೌಸು ಹೆವಿ ವರ್ಕ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಕೊಟ್ಟಿದ್ದಾನೆ, ಅದೊಂದು ಮಾಡಬೇಕು. ಸಂಡೇ ಆದ್ರೂ ಇವತ್ತು ಫ್ರೀ ಇಲ್ಲ. ನಾಳೆನೇ ಚಪ್ರ, ಹಳದಿ ಶಾಸ್ತ್ರ ಇಲ್ಲ. ಮಂಗಳವಾರ ಸಂಜೆ ಮತ್ತು ಬುಧವಾರ ಮದುವೆ. ಕಸ್ಟಮರು ಒಂದು 2-3 ಜನ ಕಟಿಂಗು, ಚೂಡಿದಾರ್ ಕಟಿಂಗು ಮತ್ತು ಬ್ಲೌಸ್ ಕಟಿಂಗ್ದು ಈಸಿ ಮೆಥಡಲ್ಲಿ ಹೇಳ್ಕೊಡಿ ಅಂತ ಕೇಳಿದ್ದಾರೆ. ಬೆಂಗಳೂರಿಂದ ಕಾಲ್ ಮಾಡಿದರು. ಅವ್ರಿಗೊಂದು ಮಾಡಿ ಹಾಕ್ಬೇಕು, ಒಂದು ವಿಡಿಯೋ ಹಾಕಬೇಕು. ಯಾಕಂದರೆ ನಾನು ಈಗ ಈ ಮಂತ್ ಫುಲ್ಲು ಬ್ಯುಸಿ. ಇನ್ನೂ ಇದು ಈ ಮದುವೆದು ಮುಗಿಸಿ ಒಬ್ರದ್ದು ಡ್ರೆಸ್ಗಳಿದೆ ತುಂಬ, ಅದೊಂದು ಮದುವೆ ಆರ್ಡ್ರ್ ಇದೆ. ಇನ್ನೂ ಒಬ್ಬರು ಅಪಾರ್ಟ್ಮೆಂಟಲ್ಲಿ ಒಬ್ಬರು ಫೋನ್ ಮಾಡಿದ್ದಾರೆ, ಅವ್ರಿಗೆ ಮೊದಲೆಲ್ಲ ಹೊಲ್ಕೊಟ್ಟಿದ್ದೆ, ಅವ್ರದ್ದು ತುಂಬ ಬಟ್ಟೆ ಇದೆಯಂತೆ, ಅದೊಂದು ಕಲೆಕ್ಟ್ ಮಾಡಬೇಕು ಹೋಗಿ ನಾನೇ. ಅಗ್ರಹಾರದಲ್ಲಿ ಅಪಾರ್ಟ್ಮೆಂಟ್ ಇರೋದು, JSS hospital ಹತ್ರ, ಅದೊಂದು ಕಲೆಕ್ಟ್ ಮಾಡ್ಕೋಬೇಕು ಹೋಗಿ. ಈಗ ಅವ್ರದ್ದು ಒಂದು ಒಟ್ಟು ಬ್ಲೌಸ್ ಇದೆ, ಅವ್ರದ್ದಷ್ಟು ಕೊಟ್ಟು ಇನ್ನು ಹುಡುಗಿ ಅವ್ರ ತಾಯಿದೆಲ್ಲ ಕೊಟ್ಟಿದ್ದೀನಿ. ಇನ್ನು ಮದುವೆ ಹುಡುಗಿದು ಇನ್ನು 3 ಬ್ಲೌಸು, ಒಂದು ಲೆಹೆಂಗ. ಈಗ ಇದನ್ನು ಮುಗಿಸಿ ಅದನ್ನು ರೆಡಿ ಮಾಡ್ತೀನಿ, ಮಾಡೋಕೆ ಕೂತ್ಕೋತೀನಿ, ಮಾಡಬೇಕು. ಮತ್ತು ಮೈಂಡ್ ಫ್ರೆಶ್ಶಾಗಿ ಇಟ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ರಂತೂ ಎಷ್ಟು ಕೆಲಸ ಮಾಡಿದ್ರೂ ಬೇಜಾರು ಅನಿಸಲ್ಲ. ಬೆನ್ನೋವು ಬರುತ್ತೆ ಅನ್ನೋದೊಂದು ಬಿಟ್ಟರೆ ಒಂಥರ ಸಮಾಧಾನ. ಕೆಲಸ ಮಾಡ್ತಾಯಿರಬೇಕು ಮನುಷ್ಯ, ಕೆಲಸ ಮಾಡ್ತಾಯಿದ್ದಷ್ಟೂ ಆ್ಯಕ್ಟಿವ್ ಆಗಿರ್ತಾನೆ, ಒಂಥರ ಆರೋಗ್ಯಕರವಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ.
Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೂ ಒಂದು ಮೋಟಿವೇಶನ್ ಆಗುತ್ತೆ, ಆಸಕ್ತಿ ಬರುತ್ತೆ. ಜೊತೆಗೆ ಯಾರಿಗಾದ್ರೂ ಟಿಪ್ಸ್ ಏನಾದರೂ ಬೇಕು ಅಂದರೆ ಮೆಸೇಜ್ ಮಾಡಿ. ಏನು ಯಾವ್ದಾದ್ರು ಕಟಿಂಗಿಗೆ ಸಂಬಂಧಪಟ್ಟಿದ್ದು, ಸ್ಟಿಚಿಂಗಿಗೆ ಸಂಬಂಧಪಟ್ಟಿದ್ದು ಏನಾದರೂ ಇದ್ದರೆ ಮೆಸೇಜ್ ಮಾಡಿ. ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಸಿ ಮೆಥಡಲ್ಲಿ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡ್ಕೊಳ್ಳೋದೆಲ್ಲ ನಾನು ಹೇಳ್ಕೊಡ್ತೀನಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.